ಉಪೇಂದ್ರ ಅವರ U I cinema teaser ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡುಗಡೆಯಾಗಿತ್ತು. ಟೀಸರ್ ಎರಡು ದಿನಗಳಲ್ಲಿ ಯೂಟ್ಯೂಬ್ನಲ್ಲಿ ಇಪ್ಪತ್ತ್ಮೂರು ಮಿಲಿಯನ್ ವೀಕ್ಷಣೆಗಳನ್ನು ಪಡೆದಿತ್ತು. ಇದು ಕನ್ನಡ ಸಿನಿಮಾದ ಇತಿಹಾಸದಲ್ಲಿ ಒಂದು ದಾಖಲೆಯಾಗಿದೆ. ಟೀಸರ್ನಲ್ಲಿ ಉಪೇಂದ್ರ ಅವರ ವಿಭಿನ್ನ ಪಾತ್ರ ಮತ್ತು ಕಾಲ್ಪನಿಕ ಲೋಕದ ದೃಶ್ಯಗಳು ಪ್ರೇಕ್ಷಕರನ್ನು ಮೆಚ್ಚಿಸಿವೆ. ಟೀಸರ್ನಲ್ಲಿ ಉಪೇಂದ್ರ ಅವರು ಒಬ್ಬ ವಿಶೇಷ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅವರು ತಮ್ಮ ಸಾಮರ್ಥ್ಯವನ್ನು ಬಳಸಿಕೊಂಡು ವಿಶ್ವವನ್ನು ರಕ್ಷಿಸಲು ಹೊರಡುತ್ತಿದ್ದಾರೆ. ಟೀಸರ್ನಲ್ಲಿ ಕಾಣಿಸಿಕೊಂಡಂತೆ ಕಾಲ್ಪನಿಕ ಲೋಕವು ಪ್ರೇಕ್ಷಕರನ್ನು ಆಕರ್ಷಿಸಿದೆ. ಟೀಸರ್ನ ಯಶಸ್ಸು ಉಪೇಂದ್ರ ಅವರಿಗೆ ಮತ್ತು ಕನ್ನಡ ಸಿನಿಮಾಕ್ಕೆ ಭರವಸೆ ನೀಡಿದೆ. ಈ ಸಿನಿಮಾ ಕನ್ನಡ ಚಿತ್ರದಲ್ಲಿ ಹೊಸ ಭಾಗವಾಗಿದೆ ಎಂದು ಹೇಳಬಹುದು. ಟೀಸರ್ನಲ್ಲಿ ಕಾಣಿಸಿಕೊಂಡ ಕೆಲವು ಪ್ರಮುಖ ಅಂಶಗಳು: ಉಪೇಂದ್ರ ಅವರ ವಿಭಿನ್ನ ಪಾತ್ರ, ಕಾಲ್ಪನಿಕ ಲೋಕದ ದೃಶ್ಯಗಳು, ಟೀಸರ್ನ ಇಪ್ಪತ್ತ್ಮೂರು ಮಿಲಿಯನ್ ವ್ಯೂಗಳು. ಈ ಅಂಶಗಳು ಸಿನಿಮಾದ ಬಗ್ಗೆ ಪ್ರೇಕ್ಷಕರಲ್ಲಿ ಹೆಚ್ಚಿನ ಕುತೂಹಲವನ್ನುಂಟು ಮಾಡಿದೆ. ಈ ಸಿನಿಮಾ ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡುಗಡೆಯಾಗಲಿದೆ.